ಇಲ್ಲ, ಗಾಡ್ ಬ್ಲೆಸ್. ಅಂದ್ರೆ ಇಬ್ರು ಒಳ್ಳೇದಾಗ್ಲಿ, ಹೊಸ ಇದಕ್ಕೆ ಕಾಲಿಟ್ಟಿದ್ದಾರೆ, ಸೊ ದೇವ್ರು ಒಳ್ಳೇದ್ ಮಾಡ್ಲಿ. ಇನ್ನೇನ್ ಹೇಳೋದು ನಾನು ಅಂದ್ರೆ, ನಾನು ಅವ್ನು ರೇಗಿಸ್ತಾ ಇರ್ತೀನಿ, ಅದೆಲ್ಲ ರೇಗಿಸ್ತಾ ಇದ್ದೆ. ಅವನು ತಾಳಿ ಕೈಯಲ್ಲಿ ಇಟ್ಕೋಬೇಕಾದ್ರೆ ಸೇಕ್ ಸೇಕ್ ಮಾಡ್ತಾ ಇದ್ದ, ಅದಕ್ಕೆ ಹೇಳ್ದೆ ನಾನು, ಲೇ
ಅದಕ್ಕೆ ನಡಕ್ತಿದ್ದೀನಿ ನನಗೆ. ಮುಗೀತ್ ನಿಂದು, ಮುಗೀತು ಅಂತಾರೆ. ನಾನು ಈ ಸೈಕಲ್ ಹೋಗ್ತಾ ಇದ್ದೀನಿ.
ಅಲ್ಲ ನಮ್ದೇನು 16-17 ವರ್ಷ ಆಯ್ತು, ಮುಗೀತು ಗುರು, ಇನ್ನಿನ್ ಶುರು ಆಗಿದೆ ಸೇಮ್.
18 ವರ್ಷ.
ಓ, 18 ವರ್ಷ, ಒಂದ್ ವರ್ಷ ಕಮ್ಮಿ ಹೇಳಿದೀನಿ. ಸೊ ನಿನ್ ಶುರು ಆಯ್ತು. ಏನ್ ಮಗನೇ ಅಂದ್ರೆ ಅಲ್ಲ, ಏ ಇಲ್ಲ ಇಲ್ಲ, ಸ್ವೀಟ್ ಅಪ್ಪ, ಪಾಪ ಆ ಥರ ಏನಿಲ್ಲ, ಸುಮ್ಮನೆ.
ರಕ್ಷಿತಾ ಹೆಸರು ರಾಂಗ್ ಅಂತ ಹೇಳ್ತಾ ಇದ್ದಾರೆ.
ಏ ಇಲ್ಲ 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 ಇಲ್ಲ, ದುಡ್ಡು ಮನಿ ಮನಿ ರಕ್ಷಿತಾನ ಹೆಸರಿದೆಯಲ್ಲ, ಅದು ಯಾವತ್ತು ಲಕ್ಷ್ಮಿ ಇದ್ದಂಗೆ ಗುರು, ಮುಟ್ಟಿದೆಲ್ಲ ಚಿನ್ನ, ಮುಟ್ಟಿದಲ್ಲ ಅಂದ್ರೆ ಮೈ ಮೇಲೆ ಇದೆ ಚಿನ್ನ ಅಂತಲ್ಲ, ಈ ಹಾರ್ಟ್ ಇದೆಯಲ್ಲ, ಅವರ ಹಾರ್ಟು ತುಂಬಾ ಒಳ್ಳೇದು.
Rakshita,
ಹಂಗೆ ಇನ್ನೊಬ್ರು ನಮ್ಮ ಫ್ಯಾಮಿಲಿಗೆ ರಕ್ಷಿತಾ ಎಂಟ್ರಿ ಆಗ್ಯಾರ, ನಿಜವಾಗ್ಲೂ ಅವ್ರ ಹಾರ್ಟು ತುಂಬಾ ಒಳ್ಳೇದು. ಅಂಡ್ then ಇಬ್ರು ಚೆನ್ನಾಗಿ ಗಾಡ್ ಬ್ಲೆಸ್, ತುಂಬಾ ಚೆನ್ನಾಗಿ ನಗ್ನಗ್ತಾ ಖುಷಿ ಖುಷಿಯಿಂದ ಸೊ ಹೋಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಒಂದು. ಅಂಡ್ then ಅವನು is A hero actor. ಮತ್ತೆ ತಿರ್ಗಿ ಅವ್ರಿಗೆ ಎಷ್ಟು ನಾನು ಮತ್ತೆ ನಮ್ಮ ಮೇಡಮ್ ಮದುವೆ ಆದಾಗ ವಿಷ್ಣು ಸಾರು, ರವಿ ಸಾರು, ಅಂಬರೀಷ್ ಅಣ್ಣ ಎಲ್ಲ ಮೂರು ಜನ ತ್ರಿಮೂರ್ತಿಗಳು, ಮೂರು ಜನ ಈ ಟೈಮಲ್ಲಿ ನೆನ್ಸ್ಕೊಳ್ಳೇಬೇಕು ಅದನ್ನ. ಮನೆಗೆ ಬಂದ್ವಿ, ಜಯನಗರ ಮನೆಗೆ ಬಂದ್ಬಿಟ್ಟು ಕೂರಿಸಿ ಎಲ್ಲರೂ ಇದ್ರು, ನನ್ನನ್ನ ಇವಳನ್ನ ಕೂರ್ಸಿದ್ರು, ಮೂರು ಜನ ಕೂರಿಸ್ಬಿಟ್ಟು ಹೇಳಿದ್ರು, ನೋಡು ಅವನು ನೀನು ಆ್ಯಕ್ಟ್ರು, ಅವನು ಡೈರೆಕ್ಟ್ರು, ಸೊ ಓಕೆ ಅವನು ಡೈರೆಕ್ಟ್ರು, ಸೊ ಅವ್ನು ಎಲ್ಲಿ ಏನೇ ಮಾಡಿದ್ರು ನೀನು ಸಪೋರ್ಟ್ ಇರಬೇಕು.
Ambareesh ಮಾಮ ಸೆಡ್ this actually.
ಮನೆ ಹೊರಗಡೆ ಹೋದಾಗ ಬಿಟ್ಬಿಡು ಅವನ್ನ, ಮನೆ ಒಳಗಡೆ ಬಂದಾಗ ಹೊಸ್ಲು ದಾಟಿ ಹೋದಾಗ ಬಿಟ್ಬಿಡು, ಅವ್ನ ಕ್ರಿಯೇಟಿವ್, ಅವ್ನ ಪ್ರಪಂಚ, ಅದು ಸಿನಿಮಾ ಪ್ರಪಂಚ.
Definitely not like that.
ಒಳಗೆ ಬರ್ತೀವಲ್ಲ, ಒಳಗೆ ಬಂದಾಗ ನಂದು, ನನ್ನ ಗಂಡ, ನನ್ನ ಸಂಸಾರ, ನನ್ನ ಮನೆ ಅಂತ ಇಟ್ಕೋಬೇಕು. ಯಾವತ್ತು ಹಿಂಗೆ ಬದುಕಬೇಕು, ಅವಾಗಲೇ ಲಾಂಗ್ ಲೈಫ್ ಕಣ್ರಿ ಅಂತ. ಅದೇ ಮಾತನ್ನ ಸೇಮ್ ಒನ್ ಅಂಡ್ ಓನ್ಲಿ ಆ ಮೂರು ಜನ ತ್ರಿಮೂರ್ತಿಗಳು ಕುತ್ಕೊಂಡು ಹೇಳಿದ ಮಾತನ್ನ, ಅಂಬರೀಷ್ ಅಣ್ಣ, ರವಿ ಸಾರು ಮತ್ತೆ ವಿಷ್ಣು ಸಾರು, ಮೂರು ಜನ ಹೇಳಿದ ಮಾತನ್ನ ಸೇಮ್ ನಾನು ಸೊ ಅದನ್ನ ರಿಪೀಟ್ ಮಾಡ್ತೀನಿ ಅವರಿಬ್ಬರಿಗೂ. ಏನಕ್ಕೆ ಅಂದ್ರೆ ಸೊ ಅದೇ ರೀತಿ ಇಬ್ರು ಸಂಸಾರ ಮಾಡ್ಕೊಂಡು ಹೋಗ್ಲಿ. ಅಂಡ್ then ಅವನು ಆ್ಯಕ್ಟ್ರು, ಹೋಗ್ತಾನೆ, ಕೆಲಸ ಮಾಡ್ತಾನೆ, ಯಾವುದೇ ಏನೋ ತೊಂದರೆ ಆಗದೆ ಖುಷಿ ಖುಷಿಯಿಂದ ಇಬ್ರು ಇರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್. Thank you.
ರೇಗಿಸ್ತಾರೆ, ರೇಗಿಸಿ ರೇಗಿಸಿ ನನಗೆ ನಡ್ಸ್ಬಿಡ್ತಾರಲ್ಲಿ. ಎದೆ ಬಡಿತ ಜೋರಾಗಿದೆ, ಇನ್ನೇನೋ ಆಗಿದೆ, ಹೋಯ್ತು ನಿಂದು, ಬಂತು ನೋಡು, ನಾಳೆಯಿಂದ ಗೊತ್ತಾಗತ್ತೆ ಅಂದು ಅಂದು. ನಾನಲ್ಲಿ ನಂಗೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂದ್ರೆ ಮಾಡ್ತಾ ಇದ್ದೀನಿ. ಇವ್ರು ಏಯ್ ನಡಕ್ತಿದ್ಯಲ್ಲೋ ನಡಕ್ತಿದ್ಯಲ್ಲ, ಇನ್ನೂ ಪ್ರೆಷರ್ ಆಗ್ತಾರೆ. ಅರ್ಧ ಇವರೇ ಕಟ್ಬಿಟ್ರು ಅನ್ಸುತ್ತೆ ಇನ್ನೇನ ಅಲ್ವಾ?
ಇಲ್ಲ ಇಲ್ಲ, ಅವನೇ ಕಟ್ದ.
ಮೋಸ್ಟ್ಲಿ ಕಟ್ಟಿರ್ತಾನೆ, ಏ ನೀನ್ ಆಗಲ್ಲ ನಾನೇ ಕಟ್ಟಿದ್ದೀನಿ ಬೇಡ.
ಹೌದು, ಇವರೇ ಅರ್ಧ ಕಟ್ಟಿದ್ ಇನ್ನೇನ, ನಿನ್ಗೆ ಆಗ್ತಾ ಇಲ್ಲ ಬಿಡ, ನಿನ್ಗೆ ಆಗ್ತಾ ಇದು ಅಷ್ಟೇ, ಅದೇನೋ ಕಟ್ತಾ ಇದೆ, ಇದೇನೋ ನಡ್ತಾ ಇದೆ, ನಡ್ತಾ ಇದೆ, ಇವರೇ ಕಟ್ಬಿಟ್ರು.
ಇಲ್ಲ, ಅವನೇ ಕಟ್ದ, ಅವನೇ ಕಟ್ದ.
ಆಯ್ತು ಬಿಡಪ್ಪ ಅಂತ. ಏನೋ ಅದು ಏನು ನನ್ ಕೈ ಇಟ್ಕೋ ಸಾಕು, ನಾನೇ ಕಟ್ತೀನಿ ಅಂತ.
Because he's shaking like that.
ಇವರು ಏನಮ್ಮ ಹಿನ್ನೆಲೆ ಮಾತಾಡಿ.
ನೀ ಹೇಳು.
ಏಯ್ ಒಳ್ಳೆ
ಓಕೆ, ಸೊ ಬೇಸಿಕ್ಲಿ ಅದೇ ಗೊತ್ತಿರಂಗೆ ಇವ್ರ ಹೆಸರು Rakshita. She basically designer, fashion designer. So ನನಗೆ ಪರಿಚಯ ಆಗಿ 7 ವರ್ಷ ಆಗಿದೆ. ಫ್ರೆಂಡ್ಶಿಪ್ ಶುರುವಾಗಿ ಇವಾಗ ಈ ಹಂತಕ್ಕೆ ಬಂದಿದ್ದೀವಿ, ಇಲ್ಲಿ ಕೂತಿದ್ದೀವಿ. ಬಟ್ ಗುಡ್, ಆವಾಗ ನನ್ಗೆ ಆ್ಯಕ್ಚುಲಿ ಮೀಟ್ ಮಾಡಿದ್ವಾಗ ನಾನು ಶುರುನೇ ಮಾಡಿರಲಿಲ್ಲ, ಏಕಲವ್ಯನೂ ಶುರು ಮಾಡಿರಲಿಲ್ಲ, ಇವರು ಡಿಸೈನಿಂಗ್ ಇನ್ನೂ ಶುರು ಮಾಡಿರಲಿಲ್ಲ. ಇವಾಗ ರೀಸೆಂಟಾಗಿ ಮೇ ಬಿ 4 ಇಯರ್ಸ್ ಇಂದ ಆಗಿದೆ ಡಿಸೈನಿಂಗ್ ಶುರು ಆಗ್ಬಿಟ್ಟು. ವೆರಿ ಇಂಡಿಪೆಂಡೆಂಟ್ ಬೇಸಿಕ್ಲಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ವೆರಿ ಇಂಡಿಪೆಂಡೆಂಟ್, ವೆರಿ ಅದೇ what you say confident.
Very understanding.
ಇವತ್ತಿಂದ ಎಲ್ಲರೂ ಹಂಗೆ ಇರ್ತಾರೆ ಹುಡುಗಿರು. ಆ್ಯಂಡ್ she is also ಇವತ್ತಿನ ಜನ್ರೇಷನ್ದು ಒಂದು ಹುಡುಗಿ ಅಂತ ಹೇಳ್ಬೋದು. ಕಾನ್ಫಿಡೆಂಟ್, ಇಂಡಿಪೆಂಡೆಂಟ್ ವುಮೆನ್, ಒಳ್ಳೆ ಡಿಸೈನರು. ಇನ್ನೂ ಚೆನ್ನಾಗಿ ಒಂದು ಒಳ್ಳೆ ಡಿಸೈನರ್ ಆಗಿ ತುಂಬ ಒಳ್ಳೆ ಹೆಸರು ಮಾಡಲಿ ಅಂತ ನನ್ನ ಆಸೆ.
ನಿನ್ ಸಿನಿಮಾಗಳೆಲ್ಲ ಅವರೇ ಡಿಸೈನ್ ಮಾಡ್ಲಿ ಅಂತ ಆಸೆ ಅಂತ ಹೇಳು.
ಮೊದಲು ಬಟ್ಟೆ ಎಲ್ಲ ಡಿಸೈನ್ ಮಾಡಿದಾಳೆ.
ಮದುವೆದೆಲ್ಲ ನನ್ನ ಫುಲ್ ಬಟ್ಟೆ ಇದೆಲ್ಲ ಅವ್ರದ್ದೇ ಡಿಸೈನು,
ಅಲ್ವಾ? ಅದೇ ಅದನ್ನ ಒಪ್ಕೋಬೇಕು.
ಎಲ್ಲ ಅವರೇ ಮಾಡಿರೋದು. ನಾನೇನು ತಲೆನೇ ಕೆಡ್ಸ್ಕೊಂಡಿಲ್ಲ ಈ
ಹಲೋ ಮಗನೇ, ಇದು ಅವ್ರದ್ದು
Not
ಮದುವೆ.
ಅವ್ರದ್ದೇ, ನಮ್ದು ಅವ್ರದ್ದೇ ಅಂತ.
only Abhishek, ಅವ್ರ ಫ್ಯಾಮಿಲಿ, ನಮ್ಮಮ್ಮ,
ನಮ್ದು ಅಂಗಡಿದು
ಅವ್ರ ಫ್ಯಾಮಿಲಿ, ನಮ್ಮಮ್ಮ ಎಲ್ಲರಿಗೂ ಇದು ಅವ್ರು ಹಾಕೊಂಡಿರೋ ಬಟ್ಟೆನೂ ಅವ್ರದ್ದೇ ಡಿಸೈನು ಎಲ್ಲ.
ಎವ್ರಿ ಒನ್.
ಇದು ನಮ್ಮ ಮೇಡಮ್ದು.
ಇಲ್ಲ, ನಂದಲ್ಲ. I didn't
ಇಲ್ಲ, ಇವ್ರದ್ದು ಮಾಡಿಲ್ಲ.
ಹೌದಾ?
give her so much trouble.
ನಂದು ಅಲ್ಲ, ಅವ್ರಿಬ್ರೇ ಮಾಡ್ಕೊಂಡಿರೋದು.
ಅದಕ್ಕೆ ನಾನೇನು ತಲೆನೇ ಕೆಡ್ಸ್ಕೊಂಡಿಲ್ಲ ಈ ಮದುವೆ ಟೈಮಲ್ಲಿ, ಎಲ್ಲ ರೆಡಿಯಾಗಿ ಬರ್ತಾ ಇತ್ತು, ಆರಾಮಾಗಿತ್ತು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.